ಶುಭೋದಯ, ನಮಸ್ಕಾರ, welcome to Yoyo Kannada.
Bharat ಮತ್ತೊಮ್ಮೆ ತನ್ನ ಶಕ್ತಿಯನ್ನ ಜಗತ್ತಿಗೆ ತೋರಿಸಿದೆ. ಆಸ್ಟ್ರೇಲಿಯಾದ ಪ್ರತಿಷ್ಠಿತ ಲೋವಿ ಸಂಸ್ಥೆಯು ಬಿಡುಗಡೆ ಮಾಡಿರುವ ವಾರ್ಷಿಕ ಏಷ್ಯಾ ಪವರ್ ಇಂಡೆಕ್ಸ್ 2025ರ ವರದಿಯು ಏಷ್ಯಾದ ಮಿಲಿಟರಿ, ಆರ್ಥಿಕ ಮತ್ತು ರಾಜತಾಂತ್ರಿಕ ಬಲವನ್ನು ವಿಶ್ಲೇಷಣೆ ಮಾಡಿದ್ದು, ವಿಶ್ವದ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ಮೂರನೇ ಸ್ಥಾನಕ್ಕೆ ಜಿಗಿದು ದಾಖಲೆಯನ್ನ ಬರೆದಿದೆ. ಅಮೆರಿಕ ಮತ್ತು ಚೀನಾ ಮಾತ್ರ ಸೂಪರ್ ಪವರ್ಗಳಾಗಿದ್ರೆ 40.0 ಅಂಕಗಳೊಂದಿಗೆ ಭಾರತ ಪ್ರಮುಖ ಶಕ್ತಿಯಾಗಿ ದೃಢವಾಗಿ ಸ್ಥಾಪನೆಯಾಗಿದೆ. ಆದರೆ ಪಾಕಿಸ್ತಾನ ಮಾತ್ರ ಅಗ್ರ 15ರ ಪಟ್ಟಿಯಿಂದ ಹೊರಬಿದ್ದಿದೆ. ಹಾಗಿದ್ರೆ ಈ ವರದಿಯಲ್ಲಿ ಟಾಪ್ 10 ದೇಶಗಳು ಯಾವುವು, ಭಾರತದ ಶಕ್ತಿಗೆ ಕಾರಣಗಳು ಏನು ಎನ್ನುವುದನ್ನ ನೋಡೋಣ ಬನ್ನಿ. ಆಸ್ಟ್ರೇಲಿಯಾದ ಲೋವಿ ಸಂಸ್ಥೆಯು ಈ ವರದಿಯಲ್ಲಿ 27 ಏಷ್ಯಾದ ದೇಶಗಳ ಬಲವನ್ನ ಮಿಲಿಟರಿ ಸಾಮರ್ಥ್ಯ, ಆರ್ಥಿಕ ಶಕ್ತಿ, ರಾಜತಾಂತ್ರಿಕ ಪ್ರಭಾವ, ಸಾಂಸ್ಕೃತಿಕ ವ್ಯಾಪ್ತಿ ಸೇರಿದಂತೆ 8 ಪ್ರಮುಖ ಮಾನದಂಡಗಳಲ್ಲಿ ಅಳೆಯುತ್ತದೆ. ಈ ವರ್ಷದ ಶ್ರೇಯಾಂಕದಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನಗಳು 80.5 ಅಂಕ ಮೊದಲು ಸ್ಥಾನದಲ್ಲಿದ್ದರೆ, ಚೀನಾ 73.7 ಅಂಕ ಎರಡನೇ ಸ್ಥಾನದಲ್ಲಿದೆ. ಇವೆರಡು ದೇಶಗಳನ್ನು ಮಾತ್ರ ಸೂಪರ್ ಪವರ್ ಎಂದು ವರ್ಗೀಕರಿಸಲಾಗಿದೆ. ಇನ್ನು ಭಾರತವು 40.0 ಅಂಕಗಳೊಂದಿಗೆ ಮೂರನೇ ಸ್ಥಾನಕ್ಕೆ ಜಿಗಿದಿದ್ದು, ಪ್ರಮುಖ ಶಕ್ತಿಯಾಗಿ ತನ್ನ ಗಟ್ಟಿಯಾದ ಸ್ಥಾನವನ್ನ ಭದ್ರಗೊಳಿಸಿಕೊಂಡಿದೆ. ಇದಕ್ಕೆ ಭಾರತದ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಆರ್ಥಿಕ ಬೆಳವಣಿಗೆ, ರಕ್ಷಣಾ ಸಾಮರ್ಥ್ಯಗಳು ಮತ್ತು ಭವಿಷ್ಯದ ಸಂಪನ್ಮೂಲ ಸಾಮರ್ಥ್ಯ ಪ್ರಮುಖ ಕಾರಣಗಳಾಗಿವೆ ಎಂದು ವರದಿ ಹೇಳುತ್ತದೆ. ಆದರೆ ಭಾರತದ ರಾಜತಾಂತ್ರಿಕ ಮತ್ತು ಆರ್ಥಿಕ ಪ್ರಭಾವ ಇನ್ನೂ ಬೆಳೆಯಬಹುದು ಮತ್ತು ಮತ್ತಷ್ಟು ವಿಸ್ತರಣೆಗೆ ಗಮನಾರ್ಹವಾದ ಅವಕಾಶಗಳಿವೆ ಅನ್ನೋದನ್ನ ವರದಿಯಲ್ಲಿ ತಿಳಿಸಲಾಗಿದೆ. ಈ ವರದಿಯಲ್ಲಿ ಪಾಕಿಸ್ತಾನಕ್ಕೆ ಮಾತ್ರ ಭಾರಿ ಹಿನ್ನಡೆಯಾಗಿದ್ದು 16ನೇ ಸ್ಥಾನದಲ್ಲಿದೆ ಮತ್ತು ಅಗ್ರ 15ರ ಒಳಗೆ ಸ್ಥಾನ ಪಡೆಯಲು ವಿಫಲವಾಗಿದೆ. ಇನ್ನುಳಿದಂತೆ ಜಪಾನ್ 4ನೇ ಸ್ಥಾನದಲ್ಲಿದ್ದರೆ, ರಷ್ಯಾ ಈ ಬಾರಿ ಚೀನಾ ಮತ್ತು ಉತ್ತರ ಕೊರಿಯಾದ ಜೊತೆಗಿನ ಸಂಬಂಧದಿಂದಾಗಿ ಆಸ್ಟ್ರೇಲಿಯಾದಿಂದ 5ನೇ ಸ್ಥಾನವನ್ನ ಮರಳಿ ಪಡೆದಿದೆ. ದಕ್ಷಿಣ ಕೊರಿಯಾ, ಸಿಂಗಪೂರ್, ಇಂಡೋನೇಷ್ಯಾ ಮತ್ತು ಮಲೇಷ್ಯಾ ನಂತರದ ಸ್ಥಾನಗಳು ಪಡೆದುಕೊಂಡಿವೆ. ಇನ್ನು ಈ ವರದಿಯು ಏಷ್ಯಾ ಸೇರಿದಂತೆ ಪ್ರಪಂಚದಾದ್ಯಂತ ಅಧಿಕಾರದ ಸಮತೋಲನವು ವೇಗವಾಗಿ ಬದಲಾಗುತ್ತಿದೆ ಎಂಬುದನ್ನು ತೋರಿಸುತ್ತದೆ. ಮುಖ್ಯವಾಗಿ ಅಮೆರಿಕದ ಪ್ರಭಾವದ ಅಂಕಗಳು ಇಳಿಕೆಯಾಗಿದ್ದು, ಚೀನಾ ನಿರಂತರವಾಗಿ ಅಮೆರಿಕಕ್ಕೆ ಹತ್ತಿರವಾಗುತ್ತಿದೆ. ಮುಂದಿನ ವರ್ಷಗಳಲ್ಲಿ ಭಾರತವು ಇನ್ನೂ ಬಲವಾದ ಮತ್ತು ಹೆಚ್ಚು ನಿರ್ಣಾಯಕ ಜಾಗತಿಕ ಶಕ್ತಿಯಾಗುವ ಸಾಮರ್ಥ್ಯವನ್ನು ಹೊಂದಿದ್ದು, ಭಾರತದ ಈ ಪ್ರಗತಿಯು ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.